ನಮಸ್ಕಾರ. ಕುಂಭಮೇಳದಲ್ಲಿ ಸ್ನಾನ ಮಾಡಿದ್ರೆ, ಮಹಾಕುಂಭದಲ್ಲಿ ಅಮೃತ ಸ್ನಾನವನ್ನ ಮಾಡಿದ್ರೆ, ಶಾಹಿ ಸ್ನಾನ ಅಂತ ನಾವೇನ್ ಕರಿತೀವಿ, ಆ ಸ್ನಾನ ಮಾಡಿದ್ರೆ ಪಾಪಗಳೆಲ್ಲ ನಾಶವಾಗೋದು ನಿಜವಾ ಅಂತ ಅನೇಕರು ಪ್ರಶ್ನೆ ಕೇಳ್ತಾರೆ. ಈ ಪ್ರಶ್ನೆ ನಾನು ನೀವು ಅಷ್ಟೇ ಕೇಳೋದಲ್ಲ, ಸ್ವತಃ ಪಾರ್ವತಿಗೂ ಈ ಪ್ರಶ್ನೆ ಇತ್ತು ಅಂತ ಹೇಳಲಾಗುತ್ತೆ. ಪಾರ್ವತಿ ಒಂದಿನ ಶಿವನನ್ನ ಈ ಪ್ರಶ್ನೆ ಕೇಳಿದ್ಲಂತೆ. ಕುಂಭ ನಡೀತಾ ಇದೆ, ಲಕ್ಷಾಂತರ ಕೋಟ್ಯಂತರ ಜನ ಬರ್ತಾರೆ, ಅವರು ಸ್ನಾನ ಮಾಡ್ತಾರೆ, ಅವ್ರ ಪಾಪಗಳೆಲ್ಲ ನಾಶ ಆಗ್ಬಿಟ್ರೆ ಎಲ್ಲ ಸ್ವರ್ಗ ತುಂಬ ಹೋಗ್ಬಿಡತ್ತಲ್ಲ, ಮುಂದೇನು ಗತಿ ಅಂತ ಕೇಳಿದಾಗ ಶಿವ ಹೇಳ್ದ, ಅದು ಹಾಗಾಗೋದಿಲ್ಲ, ಬಾ ನಾನು ತೋರಿಸ್ತೀನಿ ನಿನಗೆ, ಪ್ರತ್ಯಕ್ಷವಾಗಿ ತೋರಿಸ್ತೀನಿ ಅಂತ ಹೇಳಿ ಪಾರ್ವತಿಯನ್ನು ಕರ್ಕೊಂಡು ಕುಂಭಮೇಳ ನಡೆಯುವಂತ ಜಾಗಕ್ಕೆ ಬಂದ, ಅಮೃತ ಸ್ನಾನದ ದಿನವೇ. ಆಗ ಶಿವ ಆ ಅತ್ಯಂತ ಕೆಟ್ಟ ರೋಗದಿಂದ ಬಳಲ್ತಾ ಇರುವಂತ ಗಂಡನಾಗಿ, ಪಾರ್ವತಿ ಆತನ ಹೆಂಡತಿಯಾಗಿ ಕುಂಭಮೇಳದ ಸ್ನಾನ ನಡೆಯುವಂತ ಸ್ವಲ್ಪ ದೂರದಲ್ಲಿ ಹೋಗಿ ಇಬ್ರು ಕೂತ್ಕೊಂಡ್ರು. ಶಿವ ಪಾರ್ವತಿಯ ತೊಡೆ ಮೇಲೆ ಮಲ್ಕೊಂಡಿದ್ದ. ಹೋಗ್ತಾ ಇರೋರು ಬರ್ತಾ ಇರೋರು ಸ್ನಾನ ಮಾಡ್ತಾ ಇರೋರೆಲ್ಲ ಇವರಿಬ್ಬರನ್ನು ನೋಡ್ತಾರೆ, ದಂಪತಿಗಳನ್ನ. ಕೆಲವರು ಬಂದು ಕೇಳ್ತಾರೆ ಏನಾಯ್ತು ಅಂತ. ಆಗ ಪಾರ್ವತಿ ಹೇಳ್ತಾಳೆ, ಇವನು ಅತ್ಯಂತ ಕೆಟ್ಟ ರೋಗದಿಂದ ಬಳಲ್ತಾ ಇದ್ದಾನೆ, ಯಾಕೆಂದ್ರೆ ನನ್ನ ಗಂಡ ಮಹಾಪಾಪಿಯಾಗಿದ್ದ, ಆ ಪಾಪದ ಫಲವಾಗಿ ಈ ರೋಗದಿಂದ ಬಳಲ್ತಾ ಇದ್ದಾನೆ. ಈಗ ಅವನಿಗೆ ಯಾರಾದ್ರೂ ಸ್ನಾನ ಮಾಡಿಸಬೇಕು, ಈ ಗಂಗೆಯೊಳಗೆ, ಈ ಪವಿತ್ರ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿಸಿದ್ರೆ, ಅದು ಇವತ್ತಿನ ದಿನ ಸೂರ್ಯಾಸ್ತದೊಳಗೆ ಸ್ನಾನ ಮಾಡಿಸಿದ್ರೆ ಅವನು ಪಾಪದಿಂದ ಮುಕ್ತನಾಗ್ತಾನೆ, ಈ ರೋಗ ಪರಿಹಾರ ಆಗತ್ತೆ ಅಂತಂದ ತಕ್ಷಣ ಎಲ್ಲರೂ ಮುಂದೆ ಧಾವಿಸಿ ಬರ್ತಿದ್ರಂತೆ, ನಾನ್ ಮಾಡಿಸ್ತೀನಿ ಅಂತ. ಆದ್ರೆ ಒಂದೇ ಒಂದ್ ಸಮಸ್ಯೆ ಇದೆ ಅಂತ ಆಕೆ ಹೇಳ್ತಿದ್ಲು. ಯಾರು ಪಾಪವನ್ನೇ ಮಾಡ್ಲಿಲ್ವೋ ಜೀವನದಲ್ಲಿ ಅವರು ಇವನಿಗೆ ಸ್ನಾನ ಮಾಡಿಸ್ಬೋದು, ಯಾರು ಪುಣ್ಯವಂತರು ಅವರು ಸ್ನಾನ ಮಾಡಿಸ್ಬೋದು. ಅಕಸ್ಮಾತ್ ಅವರು ಪಾಪವನ್ನೇ ಮಾಡಿದ್ದಾಗಿದ್ರೆ ಇವನ ಪಾಪಗಳೆಲ್ಲ ಅವ್ರಿಗೆ ಹೋಗುತ್ತೆ, ನನ್ನ ಗಂಡ ಪಾಪ ಮುಕ್ತನಾಗ್ತಾನೆ ಅಂತ ಹೇಳ್ತಿದ್ಲು. ತಕ್ಷಣವೇ ಬಂದವರು ಗಾಬರಿಯಾಗಿ ಹತ್ರ ಬಂದು ಇನ್ನೇನೋ ಒಂದು ತಗೊಂಡು ಹೋಗ್ಬೇಕು, ಹಿಂದಕ್ಕೆ ಹೋಗ್ಬಿಡ್ತಿದ್ರು. ಮಹಾ ಮಹಾ ಪಂಡಿತರು, ಮಹಾ ಮಹಾ ಜ್ಞಾನಿಗಳು ಬಂದ್ರು, ಅನೇಕ ಸಂತರು ಬಂದ್ರು, ನಾವು ಮಾಡಬಹುದು ಈ ಕೆಲಸವನ್ನ ಅಂತ. ಆದ್ರೆ ಯಾವಾಗ ಈ ಕಂಡೀಷನ್ ಕೇಳ್ತಿದ್ರು ವಾಪಸ್ ಹಿಂದಕ್ಕೆ ಹೋಗ್ಬಿಡ್ತಿದ್ರು. ಮುಂದೇನ್ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇನ್ನೇನು ಸೂರ್ಯಾಸ್ತ ಆಗ್ತಾ ಇರುವಂತ ಹೊತ್ತು ಬ ಬಂದ ಸಂದರ್ಭದಲ್ಲಿ ಅಲ್ಲೊಬ್ಬ ದರೋಡೆಕೋರ ಬಂದ. ಅವನ್ ಮಹಾಪಾಪಿ, ಅವನೊಳಗೆ ಇರಬಾರದೆಲ್ಲವೂ ಇತ್ತು, ಕಲ್ಮಶಗಳನ್ನು ತುಂಬಿಕೊಂಡಿದ್ದಂತಹ ವ್ಯಕ್ತಿ ಬಂದ. ಅವನು ನೋಡಿದ ಈ ದಂಪತಿಗಳನ್ನ ಏನಾಯ್ತು ಅಂತ ಕೇಳಿದ. ಆಕೆ ಎಲ್ಲ ಕತೆ ಹೇಳಿದ್ಲು. ಅವನಂದ ಒಂದೇ ನಿಮಿಷ ಇರು, ಈಗ ಬಂದೆ ಅಂತ ಓಡಿದ. ಆ ತ್ರಿವೇಣಿ ಸಂಗಮದಲ್ಲಿ ಮೂರು ಬಾರಿ ಮುಳುಗು ಹಾಕಿ ಓಡಿ ಬಂದವನೇ ಆಕೆಯ ಗಂಡನನ್ನ, ಅಂದ್ರೆ ಶಿವನನ್ನ ತಾನು ಕೈಯಲ್ಲಿ ಹೊತ್ಕೊಂಡ, ತಗೊಂಡು ಹೋಗಿ ತ್ರಿವೇಣಿ ಸಂಗಮದಲ್ಲಿ ಮುಳುಗಿಸಿ ಕರ್ಕೊಂಡು ಬಂದು ರೋಗಮುಕ್ತನಾಗಿರುವಂತಹ ಶಿವನನ್ನ ಕಂಡು ಬಹಳ ಪ್ರೀತಿಯಿಂದ ಆನಂದದಿಂದ ನಮಸ್ಕಾರ ಮಾಡಿದ. ಆಗ ಆಕೆ ಕೇಳಿದ್ಲು, ನೀನಿಷ್ಟು ಪಾಪಿ ಅಂತ ನೋಡಿದ್ರೆ ಗೊತ್ತಾಗುತ್ತೆ, ಬಟ್ ನೀನ್ ಯಾವ ಧೈರ್ಯದಿಂದ ಇವನನ್ನ ಆ ತ್ರಿವೇಣಿ ಸಂಗಮದಲ್ಲಿ ಮುಳುಗಿಸ್ಲಿಕ್ಕೆ ಕರ್ಕೊಂಡು ಹೋದೆ ಅಂತಂದಾಗ ಅವನು ಹೇಳಿದ, ನಾನು ಪಾಪ ಮಾಡಿದ್ದ ನಿಜ, ನಾನು ಮಹಾಪಾಪಿಯೂ ಹೌದು, ಆದ್ರೆ ಇವತ್ತು ಯಾರು ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡ್ತಾರೋ ಅವ್ರ ಪಾಪಗಳೆಲ್ಲ ಮುಕ್ತವಾಗ್ತವೆ ಅಂತ ಅಷ್ಟು ಧೈರ್ಯವಾಗಿ ಎಲ್ಲರೂ ಹೇಳಿರ್ಬೇಕಾದಾಗ ನಾನು ಯಾಕೆ ಹೆದರಬೇಕು, ನಾನು ಮೊದಲು ಪಾಪ ಮುಕ್ತನಾದೆ, ಆನಂತರ ಬಂದು ಈ ಕೆಲಸಕ್ಕೆ ನಿಂತೆ ಅಂತ ಅವನು ಹೇಳಿದಾಗ ಪಾರ್ವತಿ ಮತ್ತು ಶಿವ ಅಲ್ಲಿಯೇ ಅವನಿಗೆ ದರ್ಶನ ಕೊಟ್ಟು ಅಂತರ್ಧಾನರಾದ್ರು ಅಂತ ಹೇಳ್ತಾರೆ. ಆನಂತರ ಶಿವ ಪಾರ್ವತಿಗೆ ಹೇಳಿದ್ನಂತೆ, ನೋಡು, ಸ್ನಾನ ಮಾಡಿದ ಎಲ್ಲರ ಪಾಪ ಪರಿಹಾರ ಆಗೋದಿಲ್ಲ, ಯಾರು ಶ್ರದ್ಧೆಯಿಂದ ಸ್ನಾನ ಮಾಡ್ತಾರೋ ಅವರ ಪಾಪಗಳು ಮಾತ್ರ ಪರಿಹಾರವಾಗ್ತವೆ ಅಂತ. ಎಷ್ಟು ಚೆನ್ನಾಗಿದೆ ನೋಡಿ. ನಾವೆಲ್ಲರೂ ಕುಂಭಮೇಳಕ್ಕೆ ಹೋಗ್ಲಿಕ್ಕೆ ಟಿಕೆಟ್ ಮಾಡಿಸ್ಕೊಂಡಿದ್ದೀವಿ. ಕೆಲವರು ಟ್ರೈನ್ ಟಿಕೆಟು, ಕೆಲವರು ಫ್ಲೈಟ್ ಟಿಕೆಟು, ಕೆಲವರು ಟಿವಿಯಲ್ಲಿ ನೋಡಿ, ಕೆಲವರು ಯೂಟ್ಯೂಬ್ಗಳಲ್ಲಿ ನೋಡಿ ಹೋಗಬೇಕು ಅಂತ ಧಾವಿಸ್ಕೊಂಡು ಹೋಗ್ತಿದ್ದಾರೆ. ಎಲ್ರಿಗೂ ಅನ್ಸ್ಬಿಟ್ಟಿದೆ ಅಲ್ಲಿ ಸ್ನಾನ ಮಾಡಿದ್ರೆ ಪಾಪ ಪರಿಹಾರ ಆಗುತ್ತೆ ಅಂತ. ಡೆಫಿನೆಟ್ಲಿ ಇಲ್ಲ, ಶ್ರದ್ಧೆಯ ಸ್ನಾನಕ್ಕೆ ಮಾತ್ರ ಪರಿಹಾರದ ಶಕ್ತಿ ಇರೋದು. ಹೀಗಾಗಿ ಈ ಬಾರಿ ಯಾರ್ಯಾರು ಕುಂಭಕ್ಕೆ ಹೋಗ್ತಾ ಇದ್ದೀವೋ ದಯಮಾಡಿ ಆ ಶ್ರದ್ಧೆಯಿಂದ ಸ್ನಾನ ಮಾಡುವಂತ ಒಂದು ಪ್ರಯತ್ನ ಮಾಡಿ. ನಂಗೆ ಗೊತ್ತಿದೆ ಅಲ್ಲಿ ಸಿಕ್ಕಾಪಟ್ಟೆ ಜನ ಇರ್ತಾರೆ, ನಾಗಾ ಸಾಧುಗಳು ಇರ್ತಾರೆ. ಒಂದೊಂದು ಸಲ ಸ್ನಾನಕ್ಕೆ ಹೋದಾಗ ಲಕ್ಷಾಂತರ ಜನ ಧಾವಿಸಿ ಬರ್ತಾರೆ. ಮೊನ್ನೆ ಪವಿತ್ರ ಸ್ನಾನಕ್ಕೆ ಹೆಚ್ಚು ಕಡಿಮೆ ಐದು ಕೋಟಿ ಜನ ಸ್ನಾನ ಮಾಡಿದ್ದಾರಂತೆ. ಐದು ಕೋಟಿ ಜನ ಸ್ನಾನ ಮಾಡ್ತಾ ಇರುವಾಗ ನಾವೆಲ್ಲಿ ಅಲ್ಲೆಲ್ಲೋ ಕೊಳಕು ಕಾಣುತ್ತೆ, ಮತ್ತೇನೋ ಕಾಣುತ್ತೆ, ನಾನು ಹೋಗ್ಲೋ ಬೇಡವೋ ಅಂತ ಅನ್ನಿಸ್ತಿರುತ್ತೆ. ಆದ್ರೆ ಮನಸ್ಸಿನಲ್ಲಿ ಶ್ರದ್ಧೆ ಇರ್ಲಿ, ಇದು ನನ್ನ ಪರಂಪರೆಯಿಂದ ಪೂರ್ವಜರೆಲ್ಲ ಹೇಳ್ಕೊಂಡು ಬಂದಿರುವ ಸಂಗತಿ. ಆದ್ರಿಂದ ಇಲ್ಲಿ ಸ್ನಾನ ಮಾಡಿದ್ರೆ ಪಾಪನಾಶವಾಗತ್ತೆ ಎನ್ನುವಂತ ಆ ಧೈರ್ಯದಿಂದ, ಶ್ರದ್ಧೆಯಿಂದ ಯಾರು ನೀರಿಗಿಳಿತಾರೋ, ಮೂರು ಮುಳುಗ್ ಹಾಕ್ತಾರೋ ಅವರ ಪಾಪನಾಶ ಮಾತ್ರ ಆಗೋದು, ಉಳಿದವ್ರದ್ದು ಎಲ್ರದ್ದು ಅಲ್ಲ. ಇದು ಬರೀ ತ್ರಿವೇಣಿ ಸಂಗಮಕ್ಕೆ ಮಾತ್ರ ಅಲ್ಲ, ಗಂಗೆಗೂ ಅನ್ವಯವಾಗುತ್ತೆ, ಪ್ರತಿಯೊಂದು ತೀರ್ಥದಲ್ಲೂ ಅನ್ವಯವಾಗುತ್ತೆ. ಯಾವಾಗ ಆ ತೀರ್ಥವನ್ನ ಶ್ರದ್ಧೆಯಿಂದ ನಾವು ತಗೋತೀವೋ ಆಗ ಮಾತ್ರ ಪಾಪ ಪರಿಹಾರ ಆಗುತ್ತೆ ಅಂತ. ಈ ಬಾರಿಯ ಕುಂಭಮೇಳಕ್ಕೆ ಹೋದಾಗ ಈ ತರದೊಂದು ಶ್ರದ್ಧೆ ನಮ್ಮ ಮನಸ್ಸಿನಲ್ಲಿ ಇರ್ಲಿ ಅನ್ನೋದನ್ನ ಮರೆಯೋದ್ ಬೇಡ. ಕುಂಭಮೇಳದಲ್ಲಿ ಸಿಗೋಣ. ನಮಸ್ಕಾರ.